ನಮಸ್ಕಾರ ವೀಕ್ಷಕರೇ, 2024ರ ವರ್ಷ ಭವಿಷ್ಯ ವಿಡಿಯೋಗೆ ಸ್ವಾಗತ. ಗ್ರಹಗಳ ಗೋಚಾರ ಫಲದ ಆಧಾರದ ಮೇಲೆ ಮೇಷ ರಾಶಿಯವರಿಗೆ 2024 ಶುಭವೋ ಅಶುಭವೋ? ಈ ವರ್ಷ ಭವಿಷ್ಯ ಹೆಚ್ಚಾಗಿ 4 ದೊಡ್ಡ ಗ್ರಹಗಳು ಅಂದ್ರೆ ಶನಿ, ಗುರು, ರಾಹು ಮತ್ತೆ ಕೇತುವಿನ ಬದಲಾವಣೆ. ಇದು ಯಾಕಂತಂದ್ರೆ ಇದು ದೀರ್ಘಾವಧಿಯಲ್ಲಿ ಬದಲಾವಣೆಯನ್ನ ಕಾಣ್ತದೆ. ಮಂತ್ಲಿ ಮಂತ್ಲಿ ಎಲ್ಲ ಬದಲಾವಣೆ ಆಗಲ್ಲ. ಇದು ತುಂಬಾ ದೀರ್ಘಾವಧಿಯಲ್ಲಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ತನ್ನ ಸ್ಥಾನವನ್ನ ಬದಲಾವಣೆ ಮಾಡ್ತದೆ. ಸೊ ಈ ಬದಲಾವಣೆಯ ಆಧಾರದ ಮೇಲೆ ವರ್ಷ ಭವಿಷ್ಯವನ್ನ ಹೇಳಲಾಗ್ತದೆ, ಆಯ್ತಾ? ಮೊದಲನೇದು ಶನಿ ಬಗ್ಗೆ ನೋಡೋದಾದ್ರೆ ಅವನು ಕುಂಭರಾಶಿಯಲ್ಲಿ ಇದ್ದಾನೆ. 2024 ಫುಲ್ ವರ್ಷ ಕುಂಭರಾಶಿಯಲ್ಲೇ ಇದ್ದಾನೆ. ಕುಂಭರಾಶಿಯವರಿಗೆ, ಕುಂಭರಾಶಿಯ ಹಿಂದಿನ ಹಾಗೆ ಮುಂದಿನ ರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅದು 11ನೇ ಮನೆ ಆಗ್ತದೆ, ಲಾಭಸ್ಥಾನ ಆಗ್ತದೆ. ಲಾಭಸ್ಥಾನದಲ್ಲಿ ಶನಿ ಇದ್ದಾನೆ ಅಂತ ಆಯ್ತು. ಇನ್ನು ರಾಹುವಿನ ಕತೆ ನಿಮ್ಗೆ 12ನೇ ಮನೆಯಲ್ಲಿ ಇರ್ತಾನೆ ಮೇಷರಾಶಿಯಲ್ಲಿ. ಕೇತು ನಿಮ್ಮ 6ನೇ ಮನೆಯಲ್ಲಿ ಇರ್ತಾನೆ, ವರ್ಷ ಪೂರ್ತಿ ಇರ್ತಾನೆ. ಇನ್ನ ಇನ್ನೊಂದು ಮುಖ್ಯವಾದ ಗ್ರಹ ಗುರುವಿನ ಬಗ್ಗೆ ನೋಡೋದಾದ್ರೆ ಏಪ್ರಿಲ್ ತನಕ ಅವನು ನಿಮ್ಮ ಮನೆಯಲ್ಲೇ ಇರ್ತಾನೆ. ಮೇಯಲ್ಲಿ ಅವನು ತನ್ನ ಸ್ಥಾನವನ್ನ ಬದಲಾವಣೆ ಮಾಡ್ತಾನೆ ಅಂತಾನೆ ಹೇಳ್ಬೋದು. ಅಂದ್ರೆ some part of the year ನಿಮ್ಮ ಮನೆಯಲ್ಲಿದ್ದು ಆಮೇಲೆ ಸ್ಥಾನವನ್ನ ಬದಲಾವಣೆ ಮಾಡ್ತಾನೆ. ಸೊ ಈ ಎಲ್ಲಾ ರಾಶಿಗಳ ಸ್ಥಾನದ ಆಧಾರದ ಮೇಲೆ ಮೇಷ ರಾಶಿಯವರಿಗೆ 2024 ಹೇಗಿದೆ ಅಂತ ನೋಡೋದಾದ್ರೆ, ಮೇಷರಾಶಿಯವರು ಧೈರ್ಯವಂತರು ಅಂತಾನೆ ಹೇಳ್ಬೋದು. ಮಂಗಳ ರಾಶಿಗೆ ಅಧೀನ ಪತಿಯಾಗಿರ್ತಾನೆ, ಹಾಗಾಗಿ ಧೈರ್ಯದ ಸಂಕೇತ ಮೇಷರಾಶಿ. ಜನವರಿ 15ರ ನಂತರ ಕುಜನ ಬದಲಾವಣೆಯಿಂದಾಗಿ ಧನುರಾಶಿಗೆ ಬದಲಾವಣೆ ಮಾಡ್ತಾನೆ. ಅದರಿಂದ ಅದಾದ ಮೇಲೆ ಜನವರಿ 15 ಸಂಕ್ರಾಂತಿಯ ಮೇಲೆ ನಿಮಗೆ ಒಂದು ಏನು ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಒಳ್ಳೆಯ ತರದ ಬದಲಾವಣೆಗಳನ್ನ ನೀವು ಕಾಣ್ತೀರಾ ಅಂತಾನೆ ಹೇಳ್ಬೋದು. ನಿಮ್ಮ ನವಮಕ್ಕೆ ಕುಜನ ಪ್ರವೇಶವಾಗ್ತದೆ. ಸೊ ಅವನು ಗುರುವಿನ ಮನೆ, ಅದು 9ನೇ ಮನೆ ನಿಮ್ಗೆ ಗುರುವಿನ ಮನೆ ಆಗ್ತದೆ. ಗುರುವಿನ ಮನೆಗೆ ಬಂದಾಗ ಏನು ಒಂದ್ ರೀತಿ ನೀವು ದೈವಿಕ ನೆಲೆಗಟ್ಟನ್ನ ಜಾಸ್ತಿ ನಂಬ್ತೀರಾ ಅಂತಾನೆ ಹೇಳ್ಬೋದು. ಆಧ್ಯಾತ್ಮದ ಕಡೆಗೆ ಒಲವನ್ನ ಜಾಸ್ತಿ ತೋರ್ತೀರಾ. ದೇವಸ್ಥಾನಕ್ಕೆ ಹೋಗುದು, ಪೂಜೆ ಪುನಸ್ಕಾರಗಳನ್ನ ಮಾಡುವುದು, ಒಂದ್ ರೀತಿ ಏನು ಮನಸ್ಸಲ್ಲಿ ಕೂಡ ತುಂಬಾ ಭಕ್ತಿ ಭಾವದಿಂದ ತುಂಬಿರ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಏನು ಭಕ್ತಿ ಇರೋ ಕಡೆ ಒಳ್ಳೆಯ ಕೆಲಸಗಳು ಹೆಚ್ಚಾಗಿ ನಡೀತದೆ. ದುಡ್ಡಿನ ಸದುಪಯೋಗ ಒಳ್ಳೆಯ ಕಾರ್ಯಕ್ಕೆ ಆಗ್ತದೆ ಅಂತಾನೆ ಹೇಳುವುದು. ದಾನ ಧರ್ಮಾದಿಗಳನ್ನ ಮಾಡ್ತೀರಾ, ಬೇರೆಯವರಿಗೆ ಒಳ್ಳೆಯ ಕೆಲಸಗಳನ್ನ ಮಾಡ್ಲಿಕ್ಕೆ ನೆರವಾಗ್ತೀರಾ ಅಂತಾನೆ ಹೇಳ್ಬೋದು. ಇದರಿಂದ ನಿಮ್ಮ ಕೀರ್ತಿಯು ಕೂಡ ಹೆಚ್ಚಾಗ್ತದೆ. ಸ್ಥಿರಾಸ್ತಿಗಳ ಖರೀದಿಯ ವಿಚಾರದಲ್ಲಿ ಗುರು ನಿಮ್ಗೆ ತುಂಬಾ ಒಳ್ಳೆಯದನ್ನ ಮಾಡ್ತಾನೆ ಈ ವರ್ಷದಲ್ಲಿ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರು ತಲೆಯಲ್ಲಿ ಪ್ಲಾನ್ ಇದ್ರೆ, ಆಸ್ತಿ ಮನೆಯನ್ನ ಖರೀದಿ ಮಾಡ್ಬೇಕು ಅಂತ ಪ್ಲಾನ್ ಏನಾದ್ರು ಇದ್ರೆ ಈ ವರ್ಷ ಕೈಗೊಳ್ಬಹುದು. ಹಾಗೇನೆ ವೃತ್ತಿರಂಗದಲ್ಲಿ ಕೂಡ ನಿಮ್ಗೆ ತುಂಬಾನೇ ಏನು ಅಭಿವೃದ್ಧಿಯನ್ನ ಕಾಣ್ತೀರಾ ಈ ವರ್ಷದಲ್ಲಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗುರು ಮತ್ತೆ ಮಂಗಳನ ಸಂಯೋಗದಿಂದ ಗುರು ಮಂಗಳ ಯೋಗ ನಿರ್ಮಾಣವಾಗ್ತದೆ ಅಂತಾನೆ ಹೇಳ್ಬೋದು. ಇದರಿಂದ ಸ್ಥಿರಾಸ್ತಿ ಚರಾಸ್ತಿಗಳನ್ನ ಖರೀದಿ ಮಾಡ್ಲಿಕ್ಕೆ ಹೆಚ್ಚಿನ ಒಂದು ಏನ್ ಅವಕಾಶಗಳು ಒದಗಿ ಬರ್ತದೆ ಅಂತಾನೆ ಹೇಳ್ಬೋದು. ಮಂಗಳನಿಂದಾಗಿ ಶುಭ ಸಮಯ, ಶುಭ ಅವಕಾಶ ಕೂಡಿ ಬರ್ತದೆ. ಗುರುವಿನಿಂದಾಗಿ ಅದನ್ನ ಪಡೆದುಕೊಳ್ಳುವ, ತೆಗೆದುಕೊಳ್ಳುವ ಎಲ್ಲಾ ಸ್ವತ್ತು ನಿಮ್ಮದಾಗಿಸಿಕೊಳ್ಳುವ ಸಮಯ ಬರ್ತದೆ ಅಂತಾನೆ ಹೇಳ್ಬೋದು.
ಏಪ್ರಿಲ್ ಎಂಡ್ ಆಗಿ ಹಾಗೇನೆ ಮೇ 1 ಆಗಿ ಗುರು ನಿಮ್ಮ ರಾಶಿಯಿಂದ ನಿಮ್ಮ ಮುಂದಿನ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ, ಆಯ್ತಾ? ಸೊ ಇದರಿಂದ ನಿಮಗೆ ಆಮೇಲೆ ಅಂದ್ರೆ ಮೇ ತಿಂಗಳಿನ ನಂತರ ಗುರುಬಲ ಬಂದ ಹಾಗೆ ಆಗ್ತದೆ. ಸೊ ಗುರುಬಲ ಬಂದ್ರೆ ಕೇಳ್ಬೇಕಾ, ಎಲ್ಲ ಒಳ್ಳೆಯ ಏನು ಕೆಲಸಗಳು ನಡೀತದೆ ಅಂತಾನೆ ಹೇಳ್ಬೋದು. ಗುರುವಿನ ಬಲ ಇದ್ರೆ ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯ ಕೂಡ ಅಂತಾನು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಎರಡನೇ ಮನೆ ನಿಮ್ಗೆ ಕುಟುಂಬ ಸ್ಥಾನ, ಧನಸ್ಥಾನ, ವಾಕ್ಸ್ಥಾನ, ವಿದ್ಯಾಸ್ಥಾನ. ಸೊ ಹಾಗಾಗಿ ಆ ಮನೆಯಲ್ಲಿ ಗುರು ಇದ್ರೆ ಆ ಎಲ್ಲ ವಿಷಯದಲ್ಲೂ ಒಳ್ಳೆಯದೇ ಆಗ್ತಾನೆ. ಕುಟುಂಬದಲ್ಲಿ ಇಷ್ಟು ದಿನ ಇದ್ದಂತಹ ಕಲಹ ಗಲಾಟೆಗಳೆಲ್ಲ ನಿವಾರಣೆಯಾಗಿ ಒಂದ್ ರೀತಿ ಏನು ಶಾಂತಿ ನೆಲೆ ತೋರ್ತದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಒಳಜಗಳ ತುಂಬಾನೇ ಇರ್ತದೆ ಕುಟುಂಬದಲ್ಲಿ, ಕೋಲ್ಡ್ ವಾರ್ ಅಂತ ಏನ್ ಹೇಳ್ತೀವಿ ಅದೆಲ್ಲ ನಿವಾರಣೆಯಾಗಿ ಒಂದ್ ರೀತಿ ಏನು ತಂಪಾದ ಗಾಳಿ ಬೀಸ್ತದೆ. ಅಂದ್ರೆ ತಂಗಾಳಿಯ ಹಾಗೆ ವಾತಾವರಣ ಇರ್ತದೆ ನಿಮ್ಮ ಕುಟುಂಬದಲ್ಲಿ, ಎಲ್ಲರೂ ಸಮಾಧಾನದಿಂದ ಇರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಧನ ಸ್ಥಾನದಲ್ಲಿರುವ ಗುರು ಧನಕ್ಕೆ ಏನು ಕಡಿಮೆ ಮಾಡ್ತಾನ ಹೇಳಿ? ಸೊ ಹೆಚ್ಚಿನದಾಗಿ ಏನು ಈ ಬಿಸ್ನೆಸ್ ಮಾಡ್ತಾ ಇರೋರ್ಗೆ ಈ ಬಿಲ್ಸ್ ಎಲ್ಲ ಪೆಂಡಿಂಗ್ ಇದ್ರೆ ಅಥವಾ ಸಾಲ ಕೊಟ್ಟವರು ಕೊಡದೆ ಸತಾಯಿಸ್ತಾ ಇದ್ರೆ ಅದೆಲ್ಲ ವಾಪಸ್ ಬರ್ತದೆ ಅಂತಾನೆ ಹೇಳ್ಬೋದು. ನಿಮ್ಮ ದುಡ್ಡು ನಿಮ್ಮ ಕೈ ಸೇರುವ ಸಮಯ. ಇಷ್ಟು ದಿನ ಅದೆಲ್ಲಾದ್ರೂ ನಿಂತಿದ್ರೆ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದೆ ಇದ್ರೆ ಅದೆಲ್ಲ ಸಿಗುವ ಸಮಯ ಅಂತಾನೆ ಹೇಳ್ಬೋದು. ಅಂದ್ರೆ ಹಣದ ಧನದ ಆಗಮನವಾಗ್ತದೆ. ಇದರಿಂದ ನಿಮ್ಮ ಅಭಿವೃದ್ಧಿ ಕೂಡ ಆರಾಮಾಗಿ ಆಗ್ತದೆ ಅಂತಾನೆ ಹೇಳ್ಬೋದು. ಧನಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ. ಇನ್ನು ವಾಕ್ಸ್ಥಾನದಲ್ಲಿ ಗುರು ವಾಕ್ಸ್ಥಾನದಲ್ಲಿದ್ದಾಗ ನಿಮ್ಮ ಮಾತು ಒಂದು ಏನು ಮಾತಿಗೆ ಒಂದು ತೂಕ ಬರ್ತದೆ ಅಂತಾನೆ ಹೇಳ್ಬೋದು, ಆಯ್ತಾ? ನೀವು ಒಟ್ಟಾರೆಯಾಗಿ ಮಾತಾಡೋದಿಲ್ಲ, ಏನೋ ಒಂದು ಅವನೇನೋ ಮಾತಾಡ್ತಾನೆ ಆತರ ಏನಿಲ್ಲ, ನಿಮ್ಮ ಮಾತಿಗೆ ಒಂದು ಬೆಲೆ ಬರ್ತದೆ. ಕೆಲವರು ನೀವ್ ಏನ್ ಮಾತಾಡ್ತೀರಾ ಅಂತ ಕೇಳಿಸ್ಕೊಳಕ್ಕೆ ಕಾಯ್ತಾ ಇರ್ತಾರೆ. ಅಂತಹ ಅವಕಾಶಗಳು, ಅಂತಹ ದಿನಗಳು ಬರ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೇನೆ ಮಾತಿನಿಂದ ಅದೆಷ್ಟು ಸಮಸ್ಯೆಗಳನ್ನ ನೀವು ದೂರ ಮಾಡ್ತೀರಾ. ಸೊ ಜಗಳವನ್ನ ದೂರ ಮಾಡ್ತೀರಾ, ಮನಸ್ತಾಪವನ್ನು ದೂರ ಮಾಡ್ತೀರಾ, ನಿಮ್ಮ ಮಾತಿಗೆ ಒಂದು ಬೆಲೆ ಬರುವ ಸಮಯ ಬಂದಿದೆ ಅಂತಾನೆ ಹೇಳ್ಬೋದು. ಗುರು ವಿದ್ಯಾಸ್ಥಾನದಲ್ಲಿ, ವಿದ್ಯಾಸ್ಥಾನ ಅಂದ್ರೆ ವಿದ್ಯೆ. ನೀವೇನ್ ಕಲಿಬೇಕು ಅಂತ ಅನ್ಕೊಂಡಿದೀರಾ, ನೀವೇನು ಸ್ಕೂಲ್ಗೆ ಹೋಗ್ತಿದ್ರ, ಕಾಲೇಜ್ಗೆ ಹೋಗ್ತಾ ಇದ್ದೀರಾ, ಅಥವಾ ಹೈಯರ್ ಸ್ಟಡೀಸ್ ಏನೋ ಮಾಡ್ತಾ ಇದ್ದೀರಾ, ಅದಕ್ಕೆ ದಾರಿ ಸುಸೂತ್ರವಾಗ್ತದೆ, ಆಯ್ತಾ? ಸೊ ಏನೋ ಒಂದು ಪ್ಲಾನ್ ಮಾಡ್ಕೊಂಡಿದೀರಾ, ನಾನು ಈ ವರ್ಷ ಇದನ್ನ ಸ್ಟಡಿ ಮಾಡ್ಬೇಕು ಅಂತ. ನಿಮ್ಗೆ ಒಂದೊಂದ್ಸಲ ಏನು ಮನ್ಸೇ ಇರಲ್ಲ ಇತ್ತು ಅಪ್ಲೈ ಮಾಡೋಕ್ಕಾಗಿರ್ಬೋದು, ಓದೋಕ್ಕಾಗಿರ್ಬೋದು. ಗುರು ಏನ್ ಮಾಡ್ತಾನೆ, ನಿಮ್ಗೆ ಅದಕ್ಕೆಲ್ಲ ಒಂದು ಮನಸ್ಸನ್ನ ಕೊಡ್ತಾನೆ ಅಂತ ಹೇಳ್ಬೋದು. ನಿಮ್ಮ ಕಾನ್ಸಂಟ್ರೇಷನ್ ಬರೀ ಸ್ಟಡೀಸ್ ಕಡೆಗೆ ಇರೋ ಹಾಗೆ ಮಾಡ್ತಾನೆ ಅಂತ ಹೇಳ್ಬೋದು. ಇದರಿಂದ ನಿಮ್ಮ ವಿದ್ಯೆಯಲ್ಲಿ ಏನು ಅಭಿವೃದ್ಧಿಯನ್ನ ಕಾಣ್ತೀರಾ ವಿದ್ಯಾ ಕ್ಷೇತ್ರದಲ್ಲಿ ಅಂತಾನೆ ಹೇಳ್ಬೋದು. ಇನ್ನೊಂದು ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಮೇಷರಾಶಿಯವರಿಗೆ 2024ರಲ್ಲಿ ನೀವೇನಾದ್ರೂ ಸಾಲ ಮಾಡ್ಕೊಂಡಿದ್ದು ಸಾಲದ ಹೊರೆಯಿಂದ ಸಾಯ್ತಾ ಇದ್ರೆ, ಬಳಲ್ತಾ ಇದ್ರೆ ಸಾಲ ಬಾಧೆ ತುಂಬಾ ಕಡಿಮೆ ಆಗ್ತದೆ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗ್ತದೆ ಅಂತಾನೆ ಹೇಳ್ಬೋದು. ಕೆಲವರಿಗೆ ಅದು ಝೀರೋ ಕೂಡ ಆಗ್ತದೆ. ಅಂದ್ರೆ ಕಂಪ್ಲೀಟ್ ಸಾಲ ಬಾಧೆಯಿಂದ ಹೊರಗಡೆ ಬರ್ತೀರಾ ನೀವು ಅಂತಾನೆ ಹೇಳ್ಬೋದು. ಅಂದ್ರೆ ಅಷ್ಟು ಅಭಿವೃದ್ಧಿಯನ್ನ ಕಾಣ್ತೀರಾ, ಒಳ್ಳೆಯ ದಿನಗಳು ನಿಮಗಾಗಿ ಕಾಯ್ತಾ ಇದೆ ಅಂತ ಹೇಳಿದ್ರೇನೆ ತಪ್ಪಾಗ್ಲಿಕ್ಕಿಲ್ಲ.
ಕರ್ಮಾಧಿಪತಿ ಶನಿ ನಿಮ್ಮ 11ನೇ ಮನೆಯಲ್ಲಿ ಇದ್ದಾನೆ, ಆಯ್ತಾ? ಇದರಿಂದಾಗಿ ಏನು, ನೀವು ವೃತ್ತಿಯಲ್ಲಿ ಶ್ರಮ ಪಟ್ಟು ಕೆಲಸ ಮಾಡಿದ್ರೆ ಉಂಟಲ್ಲ, ನಿಮ್ಮನ್ನ ಹಿಡೀಲಿಕ್ಕೆ ಯಾರೂ ಇರಲ್ಲ, ಆ ತರ ಆಗುತ್ತೆ. ಅಂದ್ರೆ ನಿಮ್ಮ ಶ್ರಮಕ್ಕೆ ತುಂಬಾ ಹೆಚ್ಚಿನ ಪ್ರತಿಫಲವನ್ನ ನೀವು ಕಾಣ್ತೀರಾ ಅಂತ ಹೇಳ್ಬೋದು. ಕೆಲವರಿಗೆ ಏನು ಎಷ್ಟೇ ಕೆಲಸ ಮಾಡಿದ್ರು ಅವ್ರಿಗೆ ರಿಟರ್ನ್ ಸಿಗದೆ ಇರೋದಾಗಿರ್ಬೋದು, ಅಥವಾ ಅಪ್ರಿಸಿಯೇಷನ್ ಸಿಗದೆ ಇರೋದು, ಏನೋ ಒಂದಾಗ್ತದೆ. ಕೆಲಸಕ್ಕೆ ತಕ್ಕಂತ ಪ್ರತಿಫಲ ಸಿಗದೆ ಇರುವಂತದ್ದಾಗ್ತದೆ. ಆದರೆ ನಿಮ್ಗೆ ಶನಿ ತುಂಬಾ ಒಳ್ಳೆಯ ಏನು ಪ್ರತಿಫಲವನ್ನ ನೀಡ್ತಾರೆ. ಆದ್ರೆ ಶ್ರಮ ಮಾಡ್ಲೇಬೇಕು. ನೀವು ಸುಮ್ಮನೆ ಕುತ್ಕೊಂಡ್ರೆ ನಿಮ್ಗೆ ಪ್ರತಿಫಲ ಸಿಗೋದಿಲ್ಲ. ನೀವು ಕಷ್ಟಪಟ್ಟು ದುಡಿಬೇಕು. ನಿಮ್ಮ ಎಕ್ಸ್ಪೆಕ್ಟೇಷನ್ ಗಿಂತಾನು ಹೆಚ್ಚಿನ ಫಲವನ್ನ ನಿಮಗೆ ಶನಿ ಕರುಣಿಸ್ತಾನೆ ಈ ವರ್ಷ ಅಂತಾನೆ ಹೇಳ್ಬೋದು. ರಾಹು ನಿಮ್ಗೆ ಮೇಷರಾಶಿಯಲ್ಲಿ ಇದ್ದಾನೆ, ಆಯ್ತಾ? ಸೊ ರಾಹು ನಿಮ್ಗೆ ಪಾಪಗ್ರಹ. ರಾಹು ಅಂದ್ರೆ ಅವನು 3, 6, 8, 12ನೇ ಮನೆಯಲ್ಲಿ ಇದ್ರೆ, ಮೇಷರಾಶಿ ನಿಮ್ಗೆ 12ನೇ ಮನೆ ಆಗತ್ತೆ. ಆ ಮನೆಯಲ್ಲಿ ಇದ್ರೆ ಅವನು ಒಳ್ಳೆಯದನ್ನ ಮಾಡ್ತಾನೆ, ಕೆಟ್ಟದನ್ನ ಮಾಡಲ್ಲ. ಪಾಪಗ್ರಹ ಆದ್ರೂ ಕೂಡ ಆ ಮನೆಗೆ ತಕ್ಕಂತೆ ನಿಮ್ಗೆ ಅನುಗ್ರಹವನ್ನ ಕರುಣಿಸ್ತಾನೆ ಅಂತಾನೆ ಹೇಳ್ಬೋದು. 12ನೇ ಮನೆಯಲ್ಲಿ ಅಂದ್ರೆ ಮೇಷರಾಶಿಯಲ್ಲಿರುವ ರಾಹು ನಿಮಗೆ ಒಳ್ಳೆಯದನ್ನ ಮಾಡ್ತಾನೆ. ಜೊತೆಗೆ ಕೇತು ಕೂಡ ನಿಮ್ಮ 6ನೇ ಮನೆಯಲ್ಲಿದ್ದಾನೆ, ಅದು ಕೂಡ ನಿಮ್ಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಕೇತು ರಾಹು ಇಬ್ರು ಕೂಡ ನಿಮಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾರೆ ಈ ವರ್ಷದಲ್ಲಿ. ಪರ್ಟಿಕ್ಯುಲರ್ ಆಗಿ ಮೇಷರಾಶಿಯ ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ, ನಿಮ್ಮ 10ನೇ ಮನೆ ಅಧಿಪತಿಯಾದಂತಹ ಶನಿ 11ನೇ ಮನೆಯಲ್ಲಿ ಅಂದ್ರೆ ಕುಂಭ ರಾಶಿಯಲ್ಲಿ ಇದ್ದಾನೆ. ಇದರಿಂದ ಏನು, ನಿಮ್ಮ ವೃತ್ತಿ ಜೀವನ ಅಭಿವೃದ್ಧಿ ಹೊಂದುವ ಸಮಯ ಅಂತಾನೆ ಹೇಳ್ಬೋದು. ರಾಕೆಟ್ ಆಗಿ ಅಲ್ಲದಿದ್ರು step by step, step by step ಅಭಿವೃದ್ಧಿಯನ್ನ ಕಾಣ್ತೀರಾ ನಿಮ್ಮ ವೃತ್ತಿ ಉದ್ಯೋಗ ಕ್ಷೇತ್ರದಲ್ಲಿ. ಕೆಲವರ ತಲೆಯಲ್ಲಿ ಜಾಬ್ ಚೇಂಜ್ ಮಾಡ್ಬೇಕು ಅಂತ ಬಂದಿರುತ್ತೆ. ಜನವರಿ ಬಂದಾಗ ಹೊಸ ಏನು ಓಪನಿಂಗ್ಸ್ ಎಲ್ಲ ತುಂಬಾನೇ ಇರುತ್ತೆ. ಹಾಗಾಗಿ ಜಾಬ್ ಚೇಂಜ್ ಮಾಡ್ಬೇಕು ಅನ್ನೋದು ಬಂದ್ರೆ ಜನವರಿ 15ರ ನಂತರ ನೀವು ನಿಮ್ಮ ಕೆಲಸವನ್ನ ಬದಲಾವಣೆ ಮಾಡ್ಕೋಬಹುದು. ಅಷ್ಟ್ರ ಒಳಗಡೆ ಇರೋ ಕೆಲಸದಲ್ಲಿ ಮಾಡಿ, ಅಪ್ಲೈ ಮಾಡಿ, ಇಂಟರ್ವ್ಯೂ ಎಲ್ಲ ಕೊಡ್ತಾ ಇರಿ, ಇಲ್ಲ ಅಂತ ಇಲ್ಲ. ಬದಲಾವಣೆ ಮಾಡ್ಬೇಕು, ಹೋಗ್ಬೇಕು ಅಂತ ಇದ್ರೆ ಜನವರಿ 15ರ ನಂತರ ಹೋದ್ರೆ ಒಳ್ಳೆಯದು. ಇಲ್ಲ ಇರೋ ಕೆಲಸದಲ್ಲೇ ಕಂಪನಿನಲ್ಲೇ ಕೆಲಸ ಮಾಡ್ತೀನಿ ಅಂದ್ರೂ ಕೂಡ 15ರ ನಂತರ, ಜನವರಿ 15ರ ನಂತರ ನಿಮಗೆ ಏನೋ ಪ್ರಮೋಷನ್ ಸಿಗೋದಾಗಿರ್ಬೋದು, ಇನ್ಕ್ರಿಮೆಂಟ್ ಆಗೋದಾಗಿರ್ಬೋದು, ನಿಮ್ಮನ್ನ ರೆಕಗ್ನೈಸ್ ಮಾಡುವಂತದ್ದಾಗಿರ್ಬೋದು, ಇಂತಹ ಕಾರ್ಯಗಳೆಲ್ಲ ಆಗ್ತದೆ ಅಂತಾನೆ ಹೇಳ್ಬೋದು. ಅಂದ್ರೆ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಏನು ನಿರಾತಂಕವಿಲ್ಲದ ಕೆಲಸ ಸಾಗ್ತದೆ, ಪ್ರಮೋಷನ್ ಆಗುವಂತದ್ದು, ನಿಮ್ಗೆ ಅಭಿವೃದ್ಧಿಯನ್ನ ಕಾಣ್ತೀರಾ ಅಂತಾನೆ ಹೇಳ್ಬೋದು ಒಟ್ಟಾರೆಯಾಗಿ. ಜೊತೆಗೆ ಜಾಬ್ ನಲ್ಲಿ ತುಂಬಾ ಅವಕಾಶಗಳು ನಿಮ್ಗೆ ಈ ಬಾರಿ ನಿಮ್ಮನ್ನ ಹುಡುಕಿಕೊಂಡು ಬರ್ತದೆ ಅಂತಾನೆ ಹೇಳ್ಬೋದು. ಹಾಗಾಗಿ ನೋಡ್ಕೊಂಡು ಸೆಲೆಕ್ಟ್ ಮಾಡಿ ಒಳ್ಳೆಯ ಕೆಲಸಕ್ಕೆ ಜಾಯ್ನ್ ಆಗುದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಬಂದಿರೋ ಕೆಲಸ ಎಲ್ಲ ಒಳ್ಳೇದಿದ್ರು ಕೂಡ ಅದರಲ್ಲೇ ಸೆಲೆಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಈ ಉದ್ಯೋಗ ಕ್ಷೇತ್ರದಲ್ಲಿ ಇನ್ನೊಂದು ಮುಖ್ಯ ಬದಲಾವಣೆ ಏನಂತಂದ್ರೆ ವಿದೇಶಿ ಯೋಗ. ಸೊ ವಿದೇಶದಲ್ಲಿ ಉದ್ಯೋಗ ಮಾಡುವಂತ ಒಂದು ಅಪಾರ್ಚುನಿಟಿ ಬರ್ಬೋದು. ಪ್ರಮೋಷನ್ ಮಾಡಿ ಬೇರೆ ವಿದೇಶದಲ್ಲಿರೋ ಬ್ರಾಂಚ್ಗೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡುವಂತದ್ದಾಗಿರ್ಬೋದು, ಅಥವಾ ಕಂಪನಿಯಿಂದಾನೇ ನಿಮ್ಗೆ ಒಂದು ವಿದೇಶಿ ಟೂರ್ ಪ್ಯಾಕೇಜ್ ಅನ್ನ ಕೊಡುವಂತದ್ದಾಗಿರ್ಬೋದು, ನಿಮ್ಮ ಕೆಲಸವನ್ನ ಮೆಚ್ಚಿ ಇಂಥದ್ದೆಲ್ಲ ಆಗ್ತದೆ. ವಿದೇಶಿ ಯಾತ್ರೆ ಅಥವಾ ವಿದೇಶದಲ್ಲಿ ಕೆಲಸ ಮಾಡುವ ಅವಕಾಶ ನಿಮ್ಮ ಉದ್ಯೋಗ ಕ್ಷೇತ್ರದಿಂದ ಒದಗಿ ಬರ್ತದೆ.
ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ ಮೇಷರಾಶಿಯವರು, ಇದೇ ಜೂನ್ 29ರಿಂದ 15 ನವೆಂಬರ್ ತನಕ ಆ ಪೀರಿಯಡ್ ಅಲ್ಲಿ ಶನಿ ಹಿಮ್ಮುಖವಾಗಿ ಚಲನೆ ಮಾಡ್ತಾನೆ. ನೀವೇನಾದ್ರೂ ಕೆಲಸ ಚೇಂಜ್ ಮಾಡ್ಬೇಕು ಅಂತ ಇದ್ರೆ ಜನವರಿ 15ರ ನಂತರ ಚೇಂಜ್ ಮಾಡಿ, ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿ, ಜೂನ್ ಒಳಗಡೆ ಸೆಟಲ್ ಆಗ್ಬಿಡಿ ಆ ಕಂಪನಿನಲ್ಲಿ. ಇಲ್ಲ ಅಂತಂದ್ರೆ ಆ ಪೀರಿಯಡ್ ಏನು ಹಿಮ್ಮುಖ ಚಲನೆ ಮಾಡ್ತಾನೆ ಶನಿ, ಆ ಪೀರಿಯಡ್ ಅಲ್ಲಿ ಒಂದ್ ರೀತಿ ಅಸ್ಥಿರತೆ ಉಂಟಾಗ್ತದೆ ಅಂತಾನೆ ಹೇಳ್ಬೋದು ಜಾಬ್ ಅಲ್ಲಿ. ಆ ಟೈಮಲ್ಲಿ ನೀವು ಬಿಟ್ಟು ಹುಡ್ಕೋದು ಅಂತದನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಹೊಸ ಕೆಲಸ ಹುಡ್ಕೋಕು ಹೋಗ್ಬೇಡಿ. ಸೊ ಹೊಸ ಕೆಲಸ ಹುಡ್ಕಿದ್ರೆ ಮೇಲ್ನೋಟಕ್ಕೆ ಚೆನ್ನಾಗಿರ್ತದೆ, ಆಮೇಲೆ 3 ತಿಂಗಳಲ್ಲಿ ಅದ್ರ ಬಂಡವಾಳ ಗೊತ್ತಾಗ್ತದೆ. ಅಂತಹ ಏನು ಒಂದು ಅನುಭವ ಕೂಡ ಒಳಗಾಗ್ಬೋದು ನೀವು. ಹಾಗಾಗಿ ಕೆಲಸ ಚೇಂಜ್ ಮಾಡ್ಬೇಕು ಅನ್ನೋರು ಜನವರಿ 15ರ ನಂತರ ಇಮಿಡಿಯೇಟ್ ಆಗಿ ಮಾಡಿ, ಜೂನ್ ನಂತರ ಮಾಡ್ಬೇಡಿ. ಇನ್ನ ಹಣಕಾಸಿನ ವಿಷಯಕ್ಕೆ ಬಂತಂದ್ರೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಓವರ್ ಆಲ್. ಬಟ್ ಮೊದಲ ತ್ರೈಮಾಸಿಕದಲ್ಲಿ ಒಂದ್ ರೀತಿ ಏನು ಸಮತೋಲನವನ್ನ ಕಾಯ್ದುಕೊಂಡು ಹೋಗ್ತೀರಾ ನೀವು. ಆ ಕಡೆ ಬರ್ತದೆ, ಈ ಕಡೆ ಹೋಗ್ತದೆ, ಲಾಭನೂ ಇಲ್ಲ ನಷ್ಟನೂ ಇಲ್ಲ, ನಡ್ಕೊಂಡು ಹೋಗ್ತಾ ಇದೆ ಅನ್ನೋ ಲೆಕ್ಕದಲ್ಲಿ ಹೋಗ್ತದೆ. ಗುರು ಧನಸ್ಥಾನಕ್ಕೆ ಬಂದ ಮೇಲೆ ಅಂದ್ರೆ ಮೇ 1ನೇ ತಾರೀಕಿನ ನಂತರ ನಿಮ್ಮ ಆರ್ಥಿಕ ಜೀವನ ತುಂಬಾ ಚೆನ್ನಾಗಿ ಬದಲಾಗ್ತದೆ ಅಂತಾನೆ ಹೇಳ್ಬೋದು. ಆಲ್ರೆಡಿ ಹೇಳ್ದಂಗೆ ಹಣಕಾಸಿನ ಒಳಹರಿವು ನಿಮ್ಗೆ ತುಂಬಾನೇ ಇರ್ತದೆ ಅಂತಾನೆ ಹೇಳ್ಬೋದು. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂತದ್ದು, ಸಾಲ ವಾಪಸಾತಿ ಆಗುವಂತದ್ದು, ಮುಟ್ಟಿದೆಲ್ಲ ಚಿನ್ನ ಆಗುವ ರೀತಿಯಲ್ಲಿ ಬದಲಾವಣೆಯನ್ನ ಕಾಣ್ತೀರಾ. ಬಟ್ ಹಣ ಬಂತು ಅಂತ ಅನ್ಕೊಂಡು ವ್ಯರ್ಥ ಖರ್ಚನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಖರ್ಚು ಮಾಡಿ. ಸ್ಥಿರಾಸ್ತಿಯ ಮೇಲೆ ಹೂಡಿಕೆ ಮಾಡಿ, ಚೆನ್ನಾಗಿರುತ್ತೆ. ಚರಾಸ್ತಿ ಅಷ್ಟಾಗಿ ಒಳ್ಳೇದಿಲ್ಲ ಅಂತ ಹೇಳ್ಬೋದು ಈ ಸಮಯದಲ್ಲಿ. ಈ ಮದುವೆ ವಿಳಂಬ ಆಗ್ತಾ ಇದೆ ಅಂತ ಯಾರೆಲ್ಲ ಅನ್ಕೋತಾ ಇದ್ದೀರೋ, ಮೇ ನಂತರ ಇದೆಲ್ಲ ಸುಸೂತ್ರವಾಗ್ತದೆ. ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅದೆಲ್ಲ ಕಳೆದು ಹೋಗ್ತದೆ. ಗುರುವಿನ ಎರಡನೇ ಮನೆಯ ಪ್ರವೇಶದ ನಂತರ ಕಂಕಣ ಭಾಗ್ಯ ಕೂಡಿ ಬರ್ತದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ನೋಡೋದಾದ್ರೆ ನಿಮ್ಮ ಹಣಕಾಸಿನ ಏನು ಭವಿಷ್ಯ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನ ವಿದ್ಯೆಗೆ ಸಂಬಂಧಪಟ್ರೆ ವಿದ್ಯೆ ಮೇಯ ತನಕ ಒಂದ್ ರೀತಿ ಇದ್ರೆ ಮೇ ಆದ ನಂತರ ಒಂದ್ ರೀತಿ ಇರುತ್ತೆ. ಮೇ ತನಕ ಏನೋ ಒಂದ್ ರೀತಿ ಓದ್ ಕಡೆ ಮನ್ಸಿರಲ್ಲ, ಓದೋ ಕಡೆ ಸೋಂಬೇರಿತನ, ಆಲಸ್ಯ, ಏ ನಾಳೆ ಮಾಡಿದ್ರಾಯ್ತು ಅಂತ ಒಂದ್ ರೀತಿ ಉದಾಸೀನ ಮಾಡ್ತೀರಾ. ಬಟ್ ಮೇಯ ನಂತರ ನಿಮ್ಗೇನೆ ಒಂದ್ ರೀತಿ ಬುದ್ಧಿ ಬಂದಾಗ ಆಗ್ತದೆ. ಓದ್ಬೇಕು, ಕಾನ್ಸಂಟ್ರೇಷನ್ ಮಾಡ್ಬೇಕು, ನಾಳೆನ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತೀರಾ, ಅದಕ್ಕಾಗಿ ಇವತ್ತಿನ ಓದ್ತೀರಾ. ವಿದ್ಯಾರ್ಥಿ ಜೀವನ ಚೆನ್ನಾಗಿರ್ತದೆ ಮೇಯ ನಂತರ ಅಂತಾನೆ ಹೇಳ್ಬೋದು. ಬಟ್ ಎಫರ್ಟ್ ಹಾಕ್ಬೇಕು ನೀವು. ಈ ಪಠ್ಯೇತರ ಚಟುವಟಿಕೆಗಳನ್ನ ಮಾಡುವಂತವ್ರು, ಕಲೆಗೆ ಸಂಬಂಧಪಟ್ಟಂತೆ ಯಾರಾದ್ರೂ ಸ್ಟಡಿ ಮಾಡ್ತಾ ಇದ್ರೆ ಅವರಿಗೂ ಈ ಏನು ವರ್ಷ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಚಿತ್ರಕಲೆ, ಡ್ರಾಯಿಂಗ್ ಆಗಿರ್ಬೋದು, ನಾಟಕ ಆಗಿರ್ಬೋದು, ವೃತ್ತಿಪರ ಏನು ಕೋರ್ಸ್ ಗಳನ್ನ ಮಾಡ್ತಾ ಇರ್ತೀರಲ್ಲ ಅವರಿಗೆ ತುಂಬಾ ಚೆನ್ನಾಗಿದೆ. ಕುಟುಂಬದ ವಿಷಯಕ್ಕೆ ಬಂದ್ರೆ ಕುಟುಂಬದ ವಿಷಯ ಕೂಡ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮೇ ನಂತರ ಗುರು ನಿಮ್ಮ ಎರಡನೇ ಮನೆಗೆ ಬಂದಾಗ ಕುಟುಂಬದಲ್ಲಿ ವಿಶೇಷವಾಗಿ ಶುಭ ಕಾರ್ಯಗಳು ಹೆಚ್ಚಾಗಿ ನಡೀತದೆ. ಇಷ್ಟು ದಿನ ಏನಾದ್ರು ಅಡೆತಡೆಗಳಿಂದ ನಿಂತು ಹೋಗಿದ್ರೆ ಆ ಎಲ್ಲ ಶುಭ ಕಾರ್ಯಗಳು ಇವಾಗ ನಿರ್ವಿಘ್ನವಾಗಿ ನೆರವೇರ್ತದೆ. ಸಂಬಂಧಗಳ ಮಧ್ಯೆ ಇಷ್ಟು ದಿನ ಏನಾದ್ರೂ ವಿರಸ, ಕಲಹ, ಮನಸ್ತಾಪಗಳಿದ್ರೆ ಅವೆಲ್ಲ ದೂರ ಆಗ್ತದೆ. ಕೂತು ಮಾತಾಡ್ಕೊಂಡು ಎಲ್ಲವನ್ನ ಬಗೆಹರಿಸ್ತೀರಾ. ಹೆಚ್ಚಾಗಿ ಗಂಡ ಹೆಂಡತಿಯ ನಡುವೆ ಇದ್ದಂತಹ ಮನಸ್ತಾಪಗಳೆಲ್ಲ ನಿವಾರಣೆ ಆಗ್ತದೆ ಅಂತಾನೆ ಹೇಳ್ಬೋದು.
ಜೂನ್ 12 2024ರಿಂದ ಸೆಪ್ಟೆಂಬರ್ 18 2024 ಈ ಪೀರಿಯಡ್ ಒಳಗಡೆ ಸ್ವಲ್ಪ ಕುಟುಂಬದ ಬಗ್ಗೆ ಸ್ವಲ್ಪ ಹುಷಾರಾಗಿರ್ಬೇಕು. ಬೇರೆಯವರಿಂದ, ಹೊರಗಡೆ ಮೂಲಗಳಿಂದ ನಿಮ್ಮ ಕುಟುಂಬಕ್ಕೆ ಹಾನಿ ಉಂಟಾಗುವ ಸಾಧ್ಯತೆ ಸ್ವಲ್ಪ ಹೆಚ್ಚಾಗಿನೇ ಇದೆ ಅಂತಾನೆ ಹೇಳ್ಬೋದು. ಸೊ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಈ ಸಮಯದಲ್ಲಿ ತುಂಬಾನೇ ಹುಷಾರಾಗಿರ್ಬೇಕು ಅಂತಾನೆ ಹೇಳ್ಬೋದು, ಜತನದಿಂದ ಇರ್ಬೇಕು. ಆಸ್ತಿ ವಿಚಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪ ಗಲಾಟೆಗಳು ಬರ್ಬೋದು, ಬರ್ತದೆ, ಬರಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದನ್ನೆಲ್ಲ ಕುತ್ಕೊಂಡು ಬಗೆಹರಿಸ್ಕೊಂಡು ಹೋಗ್ತೀರಾ. ಅದು ಯಾವ್ದೋ ದೊಡ್ಡ ವಿಚಾರ ಆಗಲ್ಲ, ಸಣ್ಣ ಪುಟ್ಟ ವಿಚಾರ ಮಾತಿನಲ್ಲೇ ಬಗೆಹರಿತದೆ. ಕಂಕಣ ಭಾಗ್ಯದ ಜೊತೆಗೆ ಸಂತಾನ ಅಪೇಕ್ಷೆ ದಂಪತಿಗಳು ಕೂಡ ಮೇ 1ನೇ ತಾರೀಕಿನ ನಂತರ ಗುರುವಿನ ಪ್ರಭಾವದಿಂದಾಗಿ ತುಂಬಾ ಒಳ್ಳೆಯ ಸಮಯ ಅಂತಾನೆ ಹೇಳ್ಬೋದು. ನಿಮ್ಗೆ ಸಂತಾನ ಭಾಗ್ಯ ದೊರೆಯುವ ಸಮಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟೋ ದಿನಗಳಿಂದ ಸಂತಾನ ಅಪೇಕ್ಷೆ ಮಾಡ್ತಾ ಇದ್ದು ಏನೇನೋ ತೊಂದರೆಗಳಿಂದ ಆಗ್ತಾ ಇಲ್ಲ ಅಂತ ಅಂದ್ರೆ ಮೇ 1ರ ನಂತರ ಶುಭ ಸುದ್ದಿ ನಿಮಗಾಗಿ ಕಾಯ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಲವ್ ಮ್ಯಾರೇಜ್ ಅಥವಾ ಲವ್ ವಿಷಯಕ್ಕೆ ಬಂದ್ರು ಕೂಡ ನಿಮ್ಗೆ ಏಪ್ರಿಲ್ ನಂತರ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಪ್ರೇಮ ನಿವೇದನೆ ಮಾಡ್ಕೋಬೇಕು ಅಂತ ಇದ್ರೆ ಸರಿಯಾದ ಸಮಯ ಏಪ್ರಿಲ್ ಅಥವಾ ಮೇ ನಂತರ ಮಾಡ್ಕೊಳ್ಬೋದು. ನಿಮ್ಮ ಮನೆಯವರಿಗೆ ತಿಳಿಸಿದ್ರೆ ಸುಸೂತ್ರವಾಗಿ ನಿಮ್ಮ ಮದುವೆ ನಡೆಯುವ ಸಂಭವ ಹೆಚ್ಚಾಗಿನೇ ಇದೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಒಂದ್ ರೀತಿಯ ಜಾಕ್ಪಾಟ್ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಲಾಭ ಸ್ಥಾನದಲ್ಲಿ ಶನಿ ಇದ್ದಾನೆ, ದ್ವಿತೀಯ ಭಾವದಲ್ಲಿ ಗುರು ಬರ್ತಾ ಇದ್ದಾನೆ, ರಾಹು ಕೇತುಗಳು ಕೂಡ ಒಳ್ಳೆಯ ಮನೆಯಲ್ಲಿ ಇರೋದ್ರಿಂದ ಎಲ್ಲ ಒಂದ್ ರೀತಿ ಏನು ದೊಡ್ಡ ದೊಡ್ಡ 4 ಗ್ರಹಗಳು ಅನುಕೂಲಕರವಾದ ಸ್ಥಾನದಲ್ಲಿ ಅನುಕೂಲಕರ ಫಲಿತಾಂಶವನ್ನು ನೀಡೋದ್ರಿಂದ ನಿಮ್ಗೆ ಅತ್ಯುತ್ತಮವಾದ ವರ್ಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಟ್ ಮೇಷರಾಶಿಯವರು ಹೊರಗಡೆ ಓಡಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಈ ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ವೆಹಿಕಲ್ ಅಲ್ಲಿ ಹೆಚ್ಚಾಗಿ ಅಪಘಾತಗಳಾಗುವ, ಸಣ್ಣ ಪುಟ್ಟ ಅಪಘಾತಗಳಾಗುವ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಏನು ಗಾಡಿ ಬಿಡಬೇಕು ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ಕಾಲಭೈರವನ ಆರಾಧನೆಯನ್ನ ಮಾಡಬಹುದು, ಮುನೀಶ್ವರನ ಆರಾಧನೆಯನ್ನ ಮಾಡಬಹುದು ಮೇಷರಾಶಿಯವರು. ಈ ವ್ಯಾಪಾರಿಗಳಿಗೆ ಹೆಚ್ಚಾಗಿ ಏನು ಅಗ್ರಿಕಲ್ಚರ್ ರಿಲೇಟೆಡ್ ಯಾರೆಲ್ಲ ವ್ಯಾಪಾರ ಮಾಡ್ತಾ ಇದ್ದೀರೋ, ಭೂಮಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ವ್ಯಾಪಾರ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಈ ವರ್ಷ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಕಲೆಯನ್ನ ನಂಬ್ಕೊಂಡಿರೋರ್ಗೂ ಕೂಡ ಕಲೆ ಕೈ ಬಿಡಲ್ಲ ಅಂತಾನೆ ಹೇಳ್ಬೋದು. ನಿಮ್ಮ ಪ್ರತಿಭೆ ಅನಾವರಣವಾಗ್ತದೆ, ನಿಮ್ಗೆ ಪ್ರಶಂಸೆ, ಹಣಕಾಸಿನ ಹರಿವು, ಹಾಗೇನೆ ಗೌರವ ಸಿಗ್ತದೆ ಅಂತಾನೆ ಹೇಳ್ಬೋದು. ಆಮೇಲೆ ಎಷ್ಟು ಟೈಮಿಂದ ವೆಹಿಕಲ್ ಅನ್ನ ಪರ್ಚೇಸ್ ಮಾಡ್ಬೇಕು, ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ವೆಹಿಕಲ್ ಅನ್ನ ಪರ್ಚೇಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಗುರುವಿನ ಎರಡನೇ ಮನೆ ನಂತರ ಅಂದ್ರೆ ಮೇಯ ನಂತರ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡ್ಲಿಕ್ಕೆ ಇದ್ದಂತಹ ಅಡೆತಡೆಗಳು ಕೂಡ ನಿವಾರಣೆ ಆಗ್ತದೆ ಅಂತಾನೆ ಹೇಳ್ಬೋದು. ಎಲ್ಲಾ ಮೂಲಗಳಿಂದನೂ ಮೇಷರಾಶಿಯವರಿಗೆ ಅಭಿವೃದ್ಧಿ, ಸಂತೋಷ, ಸುಖದ ಸಮಯ 2024 ಅಂತ ಹೇಳ್ಬೋದು. ಕಾಲಭೈರವನ ಅಷ್ಟಕ ಗೊತ್ತಿದ್ರೆ ಹೇಳ್ಕೊಳ್ಬಹುದು, ಗೊತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ, ಒಳ್ಳೇದಾಗ್ತದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್ ಮಾಡೋದ್ರ ಜೊತೆಗೆ ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ. ಶುಭವಾಗ್ಲಿ.